ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು ಹುಬ್ಬಳ್ಳಿ ಧಾರವಾಡದ ಹತ್ತಿರ ಮುರುಕಟ್ಟಿ. ಆತ್ಮೀಯರೇ, ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ the best face ಪ್ಯಾಕ್ಗಳು, ಮುಖ ಪಳಪಳ ಹೊಳಿಬೇಕು, ಬೆಳ್ಳಗಾಗಬೇಕು, ತುಂಬ ಮುಖದಲ್ಲಿ ಶೈನಿಂಗ್ ಇರಬೇಕು, ಹಾಗೂ ಮುಖದಲ್ಲಿ ಮಡವೆಗಳಾಗಬಾರ್ದು, ಕಪ್ಪು ಕಲೆಗಳಾಗಬಾರ್ದು, ತುಂಬ ಬ್ರೈಟ್ ಆ್ಯಂಡ್ ಶೈನ್ ಆಗಿರಬೇಕು, ನಮ್ಮ ಮುಖ ಬೆಳ್ಳಗಾಗಬೇಕು ಅಂತಕ್ಕಂಥ ಆಸೆ ಇರೋರಿಗೆ ಈ ಎಪಿಸೋಡನ್ನು ನಾನು ಸಮರ್ಪಣೆ ಮಾಡ್ತೇನೆ. ಇದನ್ನು ನೀವು ಸರಿಯಾಗಿ ನೋಡಿ ನಾನು ಹೇಳಿರುವ ರೀತಿಯಲ್ಲಿ ಪ್ರಯೋಗ ಮಾಡಿದ್ರೆ ನಿಮ್ಮ ಮುಖದ ಕಾಂತಿ ಹೆಚ್ಚಾಗೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ. ಹಾಗಿದ್ದರೆ ಮೊದಲನೇದಾಗಿ ಈ ಮುಖದಲ್ಲಿ ಕಾಂತಿ ಕಮ್ಮಿ ಆಗಲಿಕ್ಕೆ ಗುಳ್ಳೆಗಳು, ಮಡವೆಗಳು, ಕಪ್ಪು ಕಲೆಗಳು, ಸುಕ್ಕು, ರಿಂಕಲ್ಸ್ ಇವೆಲ್ಲ ಬರಲಿಕ್ಕೆ ಕಾರಣಗಳೇನು ಅಂತ ಹೇಳಿದರೆ, ನಮ್ಮ ಹೊಟ್ಟೆ ಶುದ್ಧವಾಗಿಲ್ಲ. ಹೊಟ್ಟೆಯಲ್ಲಿ ತುಂಬ ಮಲ ಸಂಗ್ರಹಣೆಯಾಗಿದೆ, ಹೊಲಸು ಸಂಗ್ರಹಣೆ ಆಗಿರೋದ್ರಿಂದ ಆ ಹೊಟ್ಟೆಯಲ್ಲಿ ಸಂಗ್ರಹಣೆ ಆಗಿರ್ತಕ್ಕಂಥ ಮಲದ ವಿಕಾರದಿಂದನೇ ನಮ್ಮ ಶರೀರದಲ್ಲಿ ಆ ಒಂದು ರಕ್ತದಲ್ಲಿ ಪಿತ್ತ ವಿಕಾರಗಳು ಹೆಚ್ಚಾಗ್ತವೆ. ಯಾವಾಗ ರಕ್ತದಲ್ಲಿ ಪಿತ್ತ ವಿಕಾರಗಳು ಹೆಚ್ಚಾಗ್ತವೆ, ಪಿತ್ತ ವಿಕಾರ ಯಾವಾಗ ಆಗ್ತದೆ, ಯಾವಾಗ ಚರ್ಮ ಡಲ್ಲಾಗ್ತದೆ. ಯಾರ ಶರೀರದಲ್ಲಿ ಪಿತ್ತ ಸಾಮ್ಯಾವಸ್ಥೆಯಲ್ಲಿರ್ತದೆ, ಪಿತ್ತ ಕ್ರಿಯಾಶೀಲವಾಗಿರ್ತದೆ, ಅವರ ಶರೀರದಲ್ಲಿ ಭಾಳ ಅದ್ಭುತವಾಗಿರ್ತಕ್ಕಂಥ ಒಂದು ರಕ್ತ ಶುದ್ಧೀಕರಣದ ವ್ಯವಸ್ಥೆ ಕ್ರಿಯಾಶೀಲವಾಗಿರ್ತದೆ. ಹಾಗೆ ಯಾರ ಪಿತ್ತ ಸಾಮ್ಯಾವಸ್ಥೆಯಲ್ಲಿ ತುಂಬ ಕ್ರಿಯಾಶೀಲವಾಗಿರ್ತದೆ, ಅವರ ಚರ್ಮ ತುಂಬ ಅಂದರೆ ತುಂಬ ಹೊಳಿತಾ ಇರ್ತದೆ. ಚರ್ಮಕ್ಕೆ ರಂಗು ಅಂದರೆ ಕಲರನ್ನು ಒದಗಿಸ್ತಕ್ಕಂಥದ್ದೇ ಪಿತ್ತ. ಪಿತ್ತ ಆ ಒಂದು ಅಸಹಜ ಸ್ಥಿತಿಯಲ್ಲಿ ಇತ್ತು ಅಂತೇಳಿದರೆ, ಹಾಳಾಗಿತ್ತು ಅಂದರೆ ಚರ್ಮದ ವರ್ಣನೂ ಹಾಳಾಗುತ್ತೆ. ಪಿತ್ತ ತುಂಬ ಕ್ರಿಯಾಶೀಲವಾಗಿ ಸಹಜ ಸ್ಥಿತಿಯಲ್ಲಿ ಇತ್ತು ಅಂದರೆ ಚರ್ಮದ ವರ್ಣನೂ ಕೂಡ ಚೆನ್ನಾಗಿರ್ತದೆ. ಅದಕ್ಕೆ ಆಯುರ್ವೇದ ಶಾಸ್ತ್ರದಲ್ಲಿ ಬಹಳ ಪ್ರಮುಖವಾಗಿ ಉಲ್ಲೇಖ ಮಾಡಿರ್ತಕ್ಕಂಥದ್ದು ಏನಂದರೆ, ಚರ್ಮದ ಸರ್ವ ಒಂದು ವರ್ಣದ ವ್ಯವಸ್ಥೆಗೆ ಮೂಲ ಕಾರಣ, ಮೂಲ ಶಕ್ತಿ ಅಂತ ಹೇಳಿದರೆ ಪಿತ್ತದೋಷ ಅಂತ ಹೇಳ್ತಾರೆ. ಹಾಗೆ ಆ ಪಿತ್ತವನ್ನು ಸಮತೋಲನದಲ್ಲಿ ಇಡಬೇಕು ಅಂದರೆ ಹೊಟ್ಟೆ ಶುದ್ಧವಾಗಿರಬೇಕು. ಅಜೀರ್ಣ, ಮಲಬದ್ಧತೆ ಇವೆಲ್ಲವುಗಳಿಂದ ನಮ್ಮ ಹೊಟ್ಟೆ ಶುದ್ಧವಾಗಿತ್ತು ಅಂತ ಹೇಳಿದರೆ ಜೀರ್ಣಾಂಗ ವ್ಯವಸ್ಥೆಯಲ್ಲಿ ಎಲ್ಲ ರೀತಿಯ ಒಂದು ಶಕ್ತಿ ಕ್ರಿಯಾಶೀಲವಾಗಿತ್ತು ಅಂದರೆ ಹೊಟ್ಟೆ ನ್ಯೂಟ್ರಲ್ ಆಗಿರ್ತದೆ. ಹೊಟ್ಟೆ ನ್ಯೂಟ್ರಲ್ ಆಗಿತ್ತು ಅಂದರೆ ರಕ್ತ ಶುದ್ಧವಾಗ್ತದೆ. ರಕ್ತ ಶುದ್ಧವಾಗಿ ಶುದ್ಧವಾಗಿತ್ತು ಅಂತ ಹೇಳಿದರೆ ನಮ್ಮ ಶರೀರದಲ್ಲಿ ಈ ಒಂದು ಪಿತ್ತದೋಷ ಸಮತೋಲನದಲ್ಲಿರ್ತದೆ. ಪಿತ್ತದ ಆಶ್ರಯ ಸ್ಥಾನನೇ ರಕ್ತ. ರಕ್ತ ಶುದ್ಧವಾಗಿದ್ದರೆ ಪಿತ್ತ ಶುದ್ಧವಾಗಿರ್ತದೆ, ಪಿತ್ತ ಶುದ್ಧವಾಗಿದ್ದರೆ ರಕ್ತ ಶುದ್ಧವಾಗಿರ್ತದೆ. ಹೀಗೆ ಮುಖ್ಯವಾಗಿ ಪಿತ್ತದೋಷನೇ ರಕ್ತ ವಿಕಾರಕ್ಕೆ ಕಾರಣ ಆಗ್ತದೆ. ಅದಕ್ಕೆ ಪಿತ್ತವನ್ನು ಸಮತೋಲನದಲ್ಲಿಡಲಿಕ್ಕೆ ಹೊಟ್ಟೆ ಶುದ್ಧಿ ಮಾಡಬೇಕು ಮಾಡಬೇಕು ಅಂದರೆ ನೀವೇನು ಮಾಡಬೇಕು?
ಬೆಳಗ್ಗೆ ಎದ್ದ ತಕ್ಷಣ ಒಂದು ಗ್ಲಾಸ್ ಬೆಟ್ಟದ ನೆಲ್ಲಿಕಾಯಿ ಜ್ಯೂಸ್ ಕುಡಿಬೇಕು. ಅದನ್ನು ಕುಡಿದ ನಂತರ ಒಂದು ತಾಸು ಏನೂ ತಿನ್ನಬಾರ್ದು. ಅದಾದಮೇಲೆ ಏನು ಮಾಡಬೇಕು ಅಂತ ಹೇಳಿದ್ರೆ, ಒಂದು ಗ್ಲಾಸ್ ಮಜ್ಜಿಗೆ, ಅದರಲ್ಲಿ ಒಂದು ಚಮಚ ಆಗ ತಾನೇ ಏನು ಮಾಡ್ಬೇಕಂತೇಳಿದರೆ ಮಿಕ್ಸಿಗೆ ಹಾಕಿ ಪುಡಿ ಮಾಡಬೇಕು, ಹುರಿದೇನೆ. ಅದು ಯಾವುದಂದರೆ ಅಗಸೆ ಬೀಜ. ಅಗಸೆ ಬೀಜವನ್ನು ಹುರಿದು ಪುಡಿ ಮಾಡಬಾರ್ದು, ಹಾಗೆ ಹಸಿದೇ ಪುಡಿ ಮಾಡಬೇಕು. ಒಂದು ಚಮಚದಷ್ಟು ಪುಡಿ ಮಾಡಿಕೊಂಡು, ಪುಡಿ ಮಾಡಿ ಇಟ್ಟಿರಬಾರ್ದು, ಆವಾಗಲೇ ತಗೊಳ್ಳೋ ಸಂದರ್ಭದಲ್ಲೇ ಪುಡಿ ಮಾಡಬೇಕು. ನೀವು ಮಿಕ್ಸಿಗಾರೆ ಹಾಕ್ಕೊಳ್ಳಿ ಅಥವಾ ಕುಟ್ಟಾಣಿಯಲ್ಲಾದರೂ ಕುಟ್ಬೋದು. ಹಾಗೆ ಪುಡಿ ಮಾಡಿಕೊಂಡು ಅದನ್ನು ಒಂದು ಗ್ಲಾಸ್ ಮಜ್ಜಿಗೆ ಹಾಕ್ಕೊಂಡು ಕುಡಿದ್ರೆ ಏನಾಗುತ್ತೆ, ಸಂಪೂರ್ಣವಾಗಿ ಶರೀರದಲ್ಲಿ ಈ omega three fatty acid, omega six fatty acid ಜೊತೆಗೆ ವಿಟಮಿನ್ ಇ ಅಂಶವೂ ಕೂಡ ಅದರಲ್ಲಿರ್ತದೆ. ಅದೆಲ್ಲ ಚರ್ಮದ ಒಂದು ವರ್ಣಕ್ಕೆ ಅದ್ಭುತವಾಗಿರ್ತಕ್ಕಂಥ ಶಕ್ತಿಯನ್ನು ತುಂಬುತ್ತದೆ. ಬೆಟ್ಟದ ನೆಲ್ಲಿಕಾಯಿಂದ ಡಿಟಾಕ್ಸಿಫಿಕೇಷನ್ ಆಗುತ್ತೆ, ಜಠರಾಗ್ನಿ ಕ್ರಿಯಾಶೀಲವಾಗುತ್ತೆ. ಮತ್ತು ಅಗಸೆ ಮತ್ತು ಮಜ್ಜಿಗೆಯನ್ನು ಸೇವನೆ ಮಾಡೋದ್ರಿಂದ ಚರ್ಮಕ್ಕೆ ಬೇಕಾಗಿರುವ ಎಲ್ಲ ಪೋಷಕಾಂಶಗಳು ದೊರೆತು ಹಾಗೂ ಚರ್ಮದ ಪೋಷಣೆಗೆ ಬೇಕಾಗಿರ್ತಕ್ಕಂಥ ಎಲ್ಲ ಸತ್ವಗಳಿಂದ ಚರ್ಮದ ಆ ಒಂದು ಸೆಲ್ಗಳು ಏನು ಹೇಳ್ತಾರೆ, ಚರ್ಮದ ಕೋಶಗಳು, ಅದಕ್ಕೆ ಸ್ಕಿನ್ ಸೆಲ್ಗಳು ಅಂತ ಕರೀತಾರೆ. ಅವೆಲ್ಲ ಕೋಶಗಳೇನಾಗ್ತವೆ ಅಂದರೆ ತುಂಬ ಎನರ್ಜೆಟಿಕ್ ಆಗ್ತವೆ, ರೀಫ್ರೆಶ್ ಆಗ್ತವೆ, ರೀಚಾರ್ಜ್ ಆಗ್ತವೆ. ಅಂದರೆ ಏನಾಗುತ್ತೆ, ಚರ್ಮ ಬೆಳ್ಳಗೂ ಆಗುತ್ತೆ, ಚರ್ಮ ಬ್ರೈಟ್ ಆಗೋ ಆಗುತ್ತೆ. ಚರ್ಮದಲ್ಲಿ ಕಾಂತಿ ಬರಬೇಕಂದ್ರೆ ಸ್ಕಿನ್ ಸೆಲ್ಗಳೇನಾಗಿರಬೇಕು, ಎನರ್ಜೆಟಿಕ್ ಆಗಿರಬೇಕು. ಅದಕ್ಕೆ ಚರ್ಮ ಬ್ರೈಟಾಗಿ ಕಳೆ ಬರಬೇಕು. ನೋಡಿ, ಕೆಲವು ಜನ ಭಾಳ ಬೆಳ್ಳಗಿರ್ತಾರೆ, ಆದರೆ ಮುಖದಲ್ಲಿ ಕಳೆನೇ ಇರೋದಿಲ್ಲ. ಅದಕ್ಕೆ ಕಾರಣ ಅಂತ ಹೇಳಿದ್ರೆ ಸ್ಕಿನ್ ಸೆಲ್ಗಳಲ್ಲಿ ಎನರ್ಜಿ ಇರೋದಿಲ್ಲ. ಈ ಅಗಸೆ ಮತ್ತು ಮಜ್ಜಿಗೆಯನ್ನು ಕುಡಿಯೋದ್ರಿಂದ ಸ್ಕಿನ್ ಸೆಲ್ಲಲ್ಲಿ ಶಕ್ತಿ ಬರ್ತದೆ, ಎನರ್ಜಿ ಬರ್ತದೆ. ಹೀಗೆ ಈ ಅದ್ಭುತವಾಗಿರ್ತಕ್ಕಂಥ ಎರಡು ಪೇಯಗಳನ್ನು ಬೆಳಗ್ಗೆ ನೀವು ಕುಡಿಯೋದ್ರಿಂದ ನಿಮ್ಮ ಆಂತರಿಕವಾಗಿರ್ತಕ್ಕಂಥ ಶುದ್ಧೀಕರಣದ ಜೊತೆಗೆ ಸ್ಕಿನ್ ಸೆಲ್ಸ್ಗಳು ಕೂಡ ಏನಾಗ್ತವೆ ಅಂತ ಹೇಳಿದ್ರೆ ಡಿಟಾಕ್ಸ್ ಆಗ್ತವೆ, ರಿಫ್ರೆಶ್ ಆಗ್ತವೆ. ಇನ್ನು ಇದಾದ ಮೇಲೆ ಡಿಟಾಕ್ಸ್ ಅಂತೇಳಿ ಶುದ್ಧೀಕರಣ, ರಿಫ್ರೆಶ್ ಅಂತೇಳಿದರೆ ಪುನರ್ ಶೋಧನ, ಪುನರ್ಕ್ರಿಯಾಶೀಲತೆ ಅಂತ ಅರ್ಥ. ಇದರ ಜೊತೆಗೆ ಒಂದು ಮುಖಕ್ಕೂ ಕೂಡ ಅಪ್ಲೈ ಮಾಡ್ಕೊಳ್ಳಿಕ್ಕೆ ಒಂದಿಷ್ಟು ಲೇಪನಗಳನ್ನು ಹೇಳ್ತೇನೆ, the best face ಪ್ಯಾಕ್ಗಳನ್ನ. ಅದೇನು ಅಂತ ಹೇಳಿದರೆ ಅಲೋವೆರಾ, ಅಲೋವೆರಾ ತೆಗೆದುಕೊಳ್ಳಿ. ಅಲೋವೆರಾದಲ್ಲಿ ಏನು ಮಾಡಬೇಕು ಅಂತ ಹೇಳಿದ್ರೆ ಅಲೋವೆರಾವನ್ನು ಸಿಪ್ಪೆ ಸಮೇತವಾಗಿ ಮಿಕ್ಸಿಗೆ ಹಾಕಿ ಅದು ಪೇಸ್ಟ್ ಆಗುತ್ತೆ. ಆ ಪೇಸ್ಟ್ನಲ್ಲಿ ಸಮ ಪ್ರಮಾಣದ ನಿಂಬೆ ರಸವನ್ನು ಸೇರಿಸ್ಕೊಳ್ಳಿ. ಸೇರಿಸ್ಕೊಂಡು ಅದನ್ನು ಮುಖಕ್ಕೆ ದಪ್ಪವಾಗಿ ಲೇಪನ ಮಾಡ್ಕೊಳ್ಳಿ. ಲೇಪನ ಮಾಡಿ ಅದರ ಮೇಲೆ ಒಂದು ಬಾಳೆ ಎಲೆಯನ್ನು ಹಾಕ್ಕೊಳ್ಳಿ. ಅದರ ಮೇಲೆ ಬಾಳೆ ಎಲೆ ಹಾಕ್ಕೊಂಡು ನೀವೇನು ಮಾಡಬೇಕು, ಜಸ್ಟ್ ಬಾಳೆ ಎಲೆಯನ್ನು ಮುಖದ ಮೇಲೆ ಹಾಕ್ಕೊಂಡು ಮಲ್ಕೊಂಬಿಡ್ಬೇಕು. ಹಾಗೆ ಮಲ್ಕೊಂಡು ಒಂದು ತಾಸಿನ ನಂತರ ಅದನ್ನು ಅಂಟ್ವಾಳಕಾಯಿ ಅಥವಾ ಸೀಗೆಕಾಯಿಯಿಂದ ಮುಖವನ್ನು ತೊಳಿಬೇಕು, ಅಥವಾ ಮುಲ್ತಾನಿ ಮಿಟ್ಟಿಯಿಂದ ತೊಳಿಬೋದು. ಹೀಗೆ ತೊಳೆದ್ರೆ ನಿಮ್ಮ ಮುಖ ಒಂದು ತಾಸಿನಲ್ಲಿ ಎಷ್ಟು ಬ್ರೈಟ್ ಆಗುತ್ತೆ ಅಂದರೆ ಅಷ್ಟು ಅದ್ಭುತವಾಗಿ ಬ್ರೈಟ್ ಆಗುತ್ತೆ. ಇನ್ನು ಎರಡನೇ ಫೇಸ್ ಪ್ಯಾಕ್ ಏನು ಅಂತ ಹೇಳಿದ್ರೆ ಈ ಜೇನು ಜೇನು ಮತ್ತು ನಿಂಬೆ ರಸ ಸಮ ಪ್ರಮಾಣದಲ್ಲಿ ಬೆರೆಸಿ ಅದನ್ನು ಮುಖಕ್ಕೆ ಒಂದು ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಮಸಾಜ್ ಮಾಡಬೇಕು. ಅದನ್ನು ಮಾಡಿದ ಮೇಲೆ ಒಂದು ಅರ್ಧ ಮುಕ್ಕಾಲು ಗಂಟೆ ಆದಮೇಲೆ ಮುಲ್ತಾನಿ ಮಿಟ್ಟಿಯಿಂದ ಮುಖ ತೊಳೆದ್ರೆ ಮುಖ ತುಂಬ ಶೈನಿಂಗ್ ಆಗಿರುತ್ತೆ, ಮುಖದಲ್ಲಿ ಗುಳ್ಳೆಗಳು ಕಮ್ಮಿ ಆಗ್ತಾ ಬರ್ತವೆ, ಮುಖದಲ್ಲಿ ಕಪ್ಪು ಕಲೆಗಳು ಕಮ್ಮಿ ಆಗ್ತವೆ. ಅದ್ಭುತವಾಗಿರ್ತಕ್ಕಂಥ ಒಂದು ಮನೆ ಮದ್ದಿದು. ತಕ್ಷಣ ಇನ್ಸ್ಟಂಟಾಗಿ ನಿಮಗೆ ಗೊತ್ತಾಗ್ತದೆ. ಇನ್ನು ಮೂರನೇ ಮನೆ ಮದ್ದು ಅಂತ ಹೇಳಿದ್ರೆ ನಿಂಬೆ ರಸ ಮತ್ತು ಮುಲ್ತಾನಿ ಮಿಟ್ಟಿ. ಯಾರ್ದು ಚರ್ಮ ಜಿಡ್ಡು ಜಿಡ್ಡಾಗಿರ್ತದೆ, ಎಣ್ಣೆ ಚರ್ಮ ಇರ್ತದೆ, ಅವ್ರಿಗೆ ಭಾಳ ಒಳ್ಳೆಯದು. ಮುಲ್ತಾನಿ ಮಿಟ್ಟಿ ಜೊತೆಗೆ ನಿಂಬೆ ರಸವನ್ನು ಹಾಕಿ ಚೆನ್ನಾಗಿ ಏನು ಮಾಡ್ಬೇಕಂತ ಹೇಳಿದ್ರೆ ಅದನ್ನು ಮುಖಕ್ಕೆ ಹಚ್ಚಿ ಮಸಾಜ್ ಮಾಡ್ಕೊಳ್ಬೇಕು. ಹಚ್ಚಿ ಮಸಾಜ್ ಮಾಡಿಕೊಂಡು ಆ ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಆದಮೇಲೆ ಅರ್ಧ ಮುಕ್ಕಾಲು ಗಂಟೆ ಮಸಾಜ್ ಮಾಡ್ಕೊಂಡು ಆಮೇಲೆ ಮತ್ತೆ ಏನು ಮಾಡ್ಬೇಕಂತೇಳಿ ಅರ್ಧ ಮುಕ್ಕಾಲು ಗಂಟೆ ಬಿಟ್ಟು ಮುಖ ತೊಳಿಬೇಕು. ಮುಲ್ತಾನಿ ಮಿಟ್ಟಿಯಿಂದಾದ್ರು ತೊಳಿಬೋದು, ಅಂಟುವಾಳಕಾಯಿಂದಾದ್ರು ತೊಳಿಬೋದು. ಹೀಗೆ ಮಾಡೋದ್ರಿಂದ ನಿಮ್ಮಲ್ಲಿ ಅದ್ಭುತವಾಗಿ ಈ ಒಂದು ಪರಿವರ್ತನೆಗಳಾಗ್ತವೆ, ನಿಮ್ಮ ಮುಖದ ಕಾಂತಿ ವೃದ್ಧಿಯಾಗುತ್ತೆ. The best ಮನೆಮದ್ದುಗಳಿವೆಲ್ಲ. ಹಾಗೆಯೇ ತುಂಬ ಮೊಡವೆಗಳಾಗಿದ್ದಾವೆ ಅಂತ ಹೇಳಿದ್ರೆ ರಾತ್ರಿ ಪ್ರತಿದಿನ ನೀವೇನು ಮಾಡಬೇಕಂದ್ರೆ ಮುಖಕ್ಕೆ ನಿಂಬೆಹಣ್ಣಿನ ರಸ ಹಚ್ಚಿ ಮಲ್ಕೋಬೇಕು. ಬೆಳಗ್ಗೆ ಎದ್ದು ಅಲೋವೆರಾ ಜೆಲ್ ಮನೇಲೇ ತಯಾರಿಸ್ಕೊಳ್ಬೇಕು, ಅಥವಾ ಅಲೋವೆರಾ ಜೆಲ್ ಅಥವಾ ಮುಲ್ತಾನಿ ಮಿಟ್ಟಿ, ಇದರಿಂದ ಮುಖವನ್ನು ತೊಳೆದ್ರೆ ಮುಖದ ಮೊಡವೆಗಳು, ಕಪ್ಪು ಕಲೆಗಳು ಗುಣ ಆಗ್ತವೆ. ಇವಿಷ್ಟು ಮುಖದ ಕಾಂತಿ ಸೌಂದರ್ಯಕ್ಕೆ ಇರತಕ್ಕಂಥ ಅದ್ಭುತವಾಗಿರ್ತಕ್ಕಂಥ ಮನೆಮದ್ದುಗಳು. ಇದನ್ನೆಲ್ಲರೂ ತಾವು ಪ್ರಯೋಗ ಮಾಡಿ. ಇದರ ಜೊತೆಗೆ ನೀವು ಇನ್ನೊಂದು ಸೂಚನೆ ಏನು ಅಂತ ಹೇಳಿದ್ರೆ, ನಿಮಗೆ ಈ ಕಾಸ್ಮೆಟಿಕ್ ಸೌಂದರ್ಯವರ್ಧಕಗಳು ಏನು ಬರ್ತಾವಲ್ಲ, ಕೆಮಿಕಲ್ಗಳು, ಅವುಗಳಿಂದ ಬಹಳ ದೂರ ಇರಲಿಕ್ಕೆ ಪ್ರಯತ್ನ ಮಾಡಿ. ಯಾಕಂದರೆ ಅವುಗಳನ್ನ ನೀವು ಹೆಚ್ಚು ಬಳಸೋದ್ರಿಂದ ತುಂಬ ದೊಡ್ಡ ದೊಡ್ಡ ಸಮಸ್ಯೆಗಳಾಗ್ತಕ್ಕಂಥ ಚಾನ್ಸಸ್ ಇರ್ತವೆ. ಆ ಕೆಮಿಕಲ್ ಬಳ ಕೆಮಿಕಲ್ಗಳ ಬಳಕೆಯಿಂದನೇ ಚರ್ಮದ ಒಂದು ಕ್ಯಾನ್ಸರ್ ಕೂಡ ಬರ್ತಾ ಇದೆ ಅಂತಕ್ಕಂಥದ್ದು ಇತ್ತೀಚಿನ ದಿನಗಳಲ್ಲಿ ಹಲವಾರು ಸಂಶೋಧನೆಗಳಿಂದ ದೃಢಪಟ್ಟಿದೆ. ಅದಕ್ಕೆ ಆ ಸೌಂದರ್ಯವರ್ಧಕಗಳನ್ನ ಹಚ್ಚಿದಾಗ ಮಾತ್ರ ನಿಮಗೆ ಚೆನ್ನಾಗಿ ಅನಿಸುತ್ತೆ. ಆಮೇಲೆ ಮುಖದ ಕಾಂತಿ, ಮುಖದ ಆ ಒಂದು ಕೋಶಗಳಲ್ಲಿರ್ತಕ್ಕಂಥ ಶಕ್ತಿ ಕೊನೆ ಕೊನೆಗೆ ಕಡಿಮೆ ಆಗ್ತಾ ಬರ್ತದೆ. ಆವಾಗ ನೀವು ಮೇಕಪ್ಪಿಗೆ ಅಡಿಕ್ಟ್ ಆಗಬೇಕಾಗುತ್ತೆ. ಮೇಕಪ್ಪನ್ನು ಮಾಡಿಕೊಂಡಾಗ ಸಹಜವಾಗಿರ್ಲಿಕ್ಕಾಗಲ್ಲ ನಮಗೆ, ಮುಖ ಸ್ವಚ್ಛವಾಗಿ ಒರೆಸ್ಕೊಳ್ಳಿಕ್ಕೂ ಆಗಲ್ಲ. ಮುಖದ ಮೇಲೆ ಏನೋ ಕಡಿತಾ ಇದೆ ಅಂದರೆ ಆ ಮುಖ ಒರೆಸ್ಕೊಳ್ಳಿಕ್ಕೂ ಆಗಲ್ಲ, ಅಷ್ಟೊಂದು ಪರಿಸ್ಥಿತಿ ಎದುರಾಗ್ತದೆ. ಅದಕ್ಕೆ ಯಾವುದೇ ಕಾರಣಕ್ಕೂ ಈ ಒಂದು ನ್ಯಾಚುರಲ್ ಆಗಿರ್ತಕ್ಕಂಥ ಮನೆಮದ್ದುಗಳನ್ನ ಮಾಡ್ಕೊಳ್ಳೋದ್ರ ಮೂಲಕ ಮುಖದ ಸೌಂದರ್ಯವನ್ನು ಕಾಪಾಡ್ಕೊಳ್ಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸ್ತೇನೆ. ತಮ್ಮೆಲ್ಲರಿಗೂ ಭಕ್ತಿಯ ಶರಣಾರ್ಥಿ.